ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ವರುಣ ವಿಧಾನಸಭಾ ಕ್ಷೇತ್ರದ ಟಿ ನರಸೀಪುರ ತಾಲೂಕಿನ ತುಂಬಲ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024 ಮತ್ತು 25ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪನವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ತುಂಬಲ ಶಾಲೆಯ ಮುಖ್ಯ ಶಿಕ್ಷಕರ ಜೊತೆಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಜಾಥಾ ನಡೆಸಿ ಮನೆಗಳಿಂದ ವಿದ್ಯಾರ್ಥಿಗಳನ್ನು ವಿಶೇಷ ರೀತಿಯಾಗಿ ಪೂರ್ಣ ಕುಂಭದೊಂದಿಗೆ ಆಟೋಗಳ ಮೂಲಕ ಶಾಲೆಗೆ ಕರೆತಂದು ಗುಲಾಬಿ ಹೂ ನೀಡಿ ಸ್ವಾಗತಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪಠ್ಯಪುಸ್ತಕ ವಿತರಿಸಲಾಯಿತು. ಜೊತೆಗೆ ಮುಖ್ಯ ಶಿಕ್ಷಕರಾದ ರಾಯಪ್ಪನವರು ತಮ್ಮ ಸ್ವಂತ ಖರ್ಚಿನಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಟೀ ಶರ್ಟ್ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ನಂದೀಶ್, ಸದಸ್ಯರಾದ ಗೋಪಾಲ್, ರಮೇಶ್, ಇಂದ್ರಮ್ಮ, ರಾಜೇಶ್ವರಿ, ಸೌಮ್ಯ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಿದ್ದರಾಜು, ತುಂಬಲ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಪ್ರದೀಪ್ ಕುಮಾರ್, ಸಿಆರ್ಪಿ ಶ್ರೀಧರ್, ಮುಖ್ಯ ಶಿಕ್ಷಕ ರಾಯಪ್ಪ ಗೌಂಡಿ, ಶಿಕ್ಷಕರಾದ ನಿರ್ಮಲಾ, ಆಯುಷ ಫಿರ್ದೋಸ್, ನೇತ್ರಾವತಿ, ನಾಗರತ್ನ, ಮಮತಾ, ಶಶಿಧರ್, ಪುಷ್ಪಲತಾ, ರೇಣುಕಾಂಬ, ಹಳೆಯ ವಿದ್ಯಾರ್ಥಿಗಳಾದ ರಮೇಶ್, ಸತೀಶ್, ಅಭಿಲಾಷ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶಾಲಾ ವಾತಾವರಣಕ್ಕೆ ಮಕ್ಕಳು ಹೊಂದ್ಕೊಳ್ಳೋದಕ್ಕೋಸ್ಕರ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮಾಡಿರ್ತಕ್ಕಂಥ ಒಂದು ಹೊಸ ಪ್ರೋಗ್ರಾಮ್ ಇದು 2 ವರ್ಷದಿಂದ ಬಂದಿದ್ದು ವಿದ್ಯಾಪ್ರವೇಶ ಅಂತ. ಮೊದಲು 3 ತಿಂಗಳ ಕಾಲ ಮಕ್ಕಳನ್ನ ಶಾಲಾ ವಾತಾವರಣಕ್ಕೆ ಹೊಂದ್ಕೊಳ್ಳೋದಕ್ಕೆ ಅಂತ ವಿದ್ಯಾಪ್ರವೇಶ ಪ್ರಾರಂಭ ಆಯಿತು. ಹೋದ ವರ್ಷದಿಂದ ಈ ವರ್ಷ 2 ವರ್ಷದಿಂದ 40 ದಿನಕ್ಕೆ ಮಾತ್ರ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಮಕ್ಕಳು ಡೈರೆಕ್ಟ್ ಆಗಿ ಮನೆಯಿಂದ ಡೈರೆಕ್ಟ್ ಶಾಲೆಗೆ ಬರ್ತಾರೆ. ಬಂದ ತಕ್ಷಣ ಓದೋದು ಬರೆಯೋದು ಇಲ್ಲದೆ ಆಟಿಕೆ ಮೂಲಕ, ಆಟಗಳು, ಗೊಂಬೆಗಳ ಮೂಲಕ ಅವರಿಗೆ ಸಂವಹನ ಮಾಡೋದು ಹೇಗೆ, ಮಾತನಾಡೋದು ಹೇಗೆ, ಒಬ್ಬರನ್ನ ವಿಶ್ ಮಾಡೋದು ಹೇಗೆ, ಇದನ್ನೆಲ್ಲವನ್ನು ಈ ಒಂದು ವಿದ್ಯಾಪ್ರವೇಶ ಚಟುವಟಿಕೆಯಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಲಾಗುತ್ತೆ. ಇಲ್ಲಿ 4 ಮೂಲೆಗಳಿದಾವೆ. ಗೊಂಬೆ ಮೂಲೆ, ಆಟಿಕೆ ಮೂಲೆ, ಗಣಿತ ವಿಜ್ಞಾನ ಕಲಿಕಾ ಸ್ಥಳ. ಇಲ್ಲಿ ಅವ್ರು ಒಂದು ನಿಗದಿಪಡಿಸಿದ ಸಮಯದಲ್ಲಿ ಹೋಗಿ ಮಕ್ಕಳು ಅವರ ಕ್ರಿಯೇಟಿವಿಟಿಗೆ ತಕ್ಕಂತೆ ಅದನ್ನ ಕಲಿತಾ ಹೋಗ್ತಾರೆ. ಇದು 40 ದಿನ ಕಲ್ತ ಮೇಲೆ ಅವರ ನಿಜವಾದ ತರಗತಿ ಬೋಧನೆ ಏನಿದೆ ಅದು ಪ್ರಾರಂಭ ಆಗುತ್ತೆ.
ಒಂದು ತುಂಬಲ ಗ್ರಾಮದಲ್ಲಿ ಒಳ್ಳೆಯ ಶಿಕ್ಷಣ ಕೊಡ್ತಾ ಇರುವ ನಮ್ಮ ಗುರುಗಳಾದ ರಾಯಪ್ಪ ಸಾಹೇಬರು ನನಗೆ ಎರಡನೇ ಸಾರಿ ಬರ್ಮಾಡ್ಕೊಂಡಿದ್ದಾರೆ. ಎಲ್ಲ ನಿಮ್ಮ ನೋಡುವ ಭಾಗ್ಯ ನನ್ಗೆ ಸಿಕ್ಕಿದೆ ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯಾತಿ ಗಣ್ಯರ ನೋಡುವ ಭಾಗ್ಯ ನನಗೆ ಸಿಕ್ತು. ಇವತ್ತು ಈ ಒಂದು ಕಾರ್ಯಕ್ರಮ ಹಬ್ಬದ ರೀತಿ ಶಾಲಾ ಪ್ರಾರಂಭೋತ್ಸವ ಅಂದ್ರೆ ನನಗೂ ನೆನಪು ಬರ್ತಾ ಇದೆ. ನಾನು ಒಬ್ಬ ವಿದ್ಯಾರ್ಥಿಯಾಗಿ ಇಲ್ಲಿ ನಿಮ್ ತರನೇ ನಾನು ಕುತ್ಕೊಂಡು, ನೀವು ಹೇಗೆ ನಾನು ಸರ್ಕಾರಿ ಶಾಲೆನೇ ಓದಿರೋದು ಅದೇ ತರ, ಅಂದ್ರೆ ಇವಾಗ ನೀವೆಲ್ಲ ಬೆಂಚಲ್ಲಿ ಕೂತಿದ್ರೆ ನಾವು ಕೆಳಗಡೆ ಕೂತ್ಕೊಂಡೇ ಓದ್ತಾ ಇರುವಂತ ಸಮಯ ಇತ್ತು. ಅದೆಲ್ಲ ನೆನಪು ಬಂತು ನಿಮ್ನೆಲ್ಲ ನೋಡಿ. ಮಕ್ಕಳೇ, ಇಲ್ಲಿ ನಮ್ಮ ರಾಯಪ್ಪನವ್ರನ್ನ ಎಲ್ಲಾ ತರದಲ್ಲಿ ಇವಾಗ ನೋಡಿದ್ರಲ್ಲ, ಅವರು ಈ ಸಂಸ್ಥೆಯನ್ನು ಒಂದು ವಿಶಾಲ ಒಂದು ಭಾವನೆಯಿಂದ ಅವರು ನಿಮ್ಗೆಲ್ಲ ಒಂದು ಒಳ್ಳೆಯ ವಿದ್ಯಾಭ್ಯಾಸಕ್ಕೆ, ಮತ್ತೆ ಇವ್ರು ನೋಡಿ ಇವಾಗ ಎಷ್ಟು ಓಡಾಡ್ಕೊಂಡ್ ಮಾಡ್ತಾ ಇದ್ದಾರೆ, ಅಬ್ಸರ್ವ್ ಮಾಡಿದ್ರ ಎಲ್ಲಾರು? ಇವರು ಎಲ್ಲಾನು ಕೂಡ ಅವರು ಅವ್ರು ಮಾಡೋ ಕೆಲಸ ಇವರೇ ಮಾಡ್ತಾ ಇದ್ದಾರೆ, ಇವ್ರು ಮಾಡೋದು ಇವ್ರ ಮನ್ಸು ಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಅದು ನನಗೆ ತುಂಬಾ ಖುಷಿ ತಂತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.